ಹಾಸ್ಯ ನಟ ರಾಜು ತಾಳಿಕೋಟಿ ನಿಧನಕ್ಕೆ ಹುಬ್ಬಳ್ಳಿಯಲ್ಲಿ uttarakarnataka ಆಟೋ ರಿಕ್ಷಾ ಚಾಲಕರ ಸಂಘದ ವತಿಯಿಂದ ಶ್ರದ್ಧಾಂಜಲಿಯನ್ನು ಸಲ್ಲಿಸಿದ್ದಾರೆ. ಇನ್ನು ಆಟೋ ರಿಕ್ಷಾ ಚಾಲಕರ ಸಂಘದ ಅಧ್ಯಕ್ಷ ಶೇಖರಯ್ಯ ಮಠಪತಿ ಮಾತನಾಡಿ, ರಂಗಾಯಣ ನಿರ್ದೇಶನ ರಾಜು ತಾಳಿಕೋಟಿ ನಿಧನದಿಂದ ನಾಡಿಗೆ ತುಂಬಲಾರದ ನಷ್ಟ ಆಗಿದೆ. ಸರ್ಕಾರ ತಾಳಿಕೋಟಿಗೆ ರಾಷ್ಟ್ರ ಪ್ರಶಸ್ತಿಯನ್ನ ಕೊಡಬೇಕು ಎಂದು ತಿಳಿಸಿದರು.
ಗಂಡು ಮೆಟ್ಟಿನ uttarakarnataka ದ ಹುಲಿ ಅಂತ ಖ್ಯಾತಿ ಪಡೆದಂತ ನಮ್ಮ ರಾಜು ಅಣ್ಣ ತಾಳಿಕೋಟಿ ಅವರು ನಾಟಕ ರಂಗದಲ್ಲಿ ಬಂದು ಅನೇಕ ರಂಗಭೂಮಿಯಲ್ಲಿ ನೂರಾರು ನಾಟಕಗಳನ್ನು ಮಾಡಿ ಚಿತ್ರರಂಗಕ್ಕೆ ಪ್ರವೇಶ ಮಾಡಿ ಪುನೀತ್ ರಾಜ್ಕುಮಾರ್ ಅವ್ರ ಜೊತೆ ಸಿನಿಮಾ ತೆಗೆದಿದ್ದಾರ, ಶಿವರಾಜ್ ಕುಮಾರ್ ಅವ್ರ ಸಿನಿಮಾ ತೆಗೆದಿದ್ದಾರೆ, ಜೊತೆ ತೆಗೆದಿದ್ದಾರ. ಇಡೀ ಚಿತ್ರರಂಗದಲ್ಲಿ ತಾರಾ ತಾರಿಯರ ಜೊತೆ ಸಿನಿಮಾದಲ್ಲಿ ನಟಿಸಿರಂಥವರು, ಧಾರವಾಡದಲ್ಲಿ ರಂಗಾಯಣ ನಿರ್ದೇಶಕರಾದಂಥವರು ನಮ್ಮ ರಾಜಣ್ಣವರು. ಮೊನ್ನೆ ಕೂಡ ಮಂಗಳೂರಲ್ಲಿ ಚಿತ್ರದ ಒಂದು ಚಿತ್ರೀಕರಣದಲ್ಲಿ ಹೋದಾಗ ಹೃದಯಾಘಾತದಿಂದ ಅವರು ನಿನ್ನೆ ನಿಧನ ಆಗಿದೆ.